Hi hello welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಥರ್ಸ್ಡೇ ಮಾರ್ನಿಂಗ್. ಸೊ ಬೆಳಗ್ಗೆನೇ ಬೇಗನೆ ಎದ್ದು ಆಚೆ ಬಂದು ಸೂರ್ಯ ನಮಸ್ಕಾರ ಮಾಡಿ ಸೊ ನನ್ನ ಪಾಟಿಗೆ ನೀರನ್ನು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ತುಂಬ ಬೇಜಾರಾಯಿತು ಹೇಳಬೇಕಂತಂದರೆ. ಸೊ ಬೀದಿಯಲ್ಲಿರುವಂಥ ಬೀದಿ ನಾಯಿ, ನಾನು ಸ್ವಲ್ಪ ಆಚೆ ಕಸ ಇಟ್ಟಿದ್ದೆ ನೆನ್ನೆ, ತುಂಬ ಕಸ ಇತ್ತು ಅಂತೇಳಿ ಅದನ್ನು ತಿನ್ನೋದಕ್ಕೆ ಅಂತ ಬಂದು ಅದನ್ನೆಲ್ಲ ಕಿತ್ತಾಕಿ ಮತ್ತು ನನ್ನ ಪಾಟಲ್ಲಿರುವಂಥ ಮನಿ ಪ್ಲ್ಯಾಂಟನ್ನು ಕೂಡ ಎಲ್ಲ ತರ್ಚಿ ಕಿತ್ತಾಕಿ ಹೋಗಿತ್ತು. ತುಂಬಾ ಬೇಜಾರಾಯಿತು ಬೆಳಗ್ಗೆ ಬೆಳಗ್ಗೆ ಅದನ್ನು ನೋಡೋದಕ್ಕೆ. ಕಸನ ಒಳಗಡೆ ಇಟ್ಕೊಂಡ್ರೆ ತುಂಬ ಸಣ್ಣ ಸಣ್ಣ ಸೊಳ್ಳೆಗಳೆಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಇವತ್ತು ನೈಟು ಆಚೆ ಇಡೋಣ ಅಂಥೇಳಿ ಇಟ್ಬಿಟ್ಟಿದ್ದೆ ನಿನ್ನೆ. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದು ನೋಡುವಾಗ ಕಸನೆಲ್ಲ ಕಿತ್ತಾಕಿತ್ತು. ಅದು ಕಿತ್ತಾಕಿ ಏನೋ ಒಂದು ಮಾಡಿ ಹೋಗಿದೆ ಸರಿ ಓಕೆ, ಆದರೆ ಗಿಡ ಏನು ಮಾಡಿತ್ತಂತ ಗೊತ್ತಿಲ್ಲ. ಆ ಗಿಡನೂ ಕೂಡ ಚೆನ್ನಾಗಿ ಕಿತ್ತು ಆ ಎಲೆಗಳನ್ನೆಲ್ಲ ಹಗ್ದು ಅಲ್ಲಲ್ಲೇ ಹುಗ್ದು ಹೋಗಿತ್ತು. ತುಂಬ ಬೇಜಾರಾಯಿತು ಬೆಳಗ್ಗೆ ಬೆಳಗ್ಗೆನೇ ಆ ರೀತಿ ನೋಡೋದಕ್ಕೆ. ಸರಿ ಆಯಿತು ಅಂತ ಹೇಳಿ ಅದನ್ನೆಲ್ಲ ಎತ್ತಾಕ್ದೆ. ಬಟ್ ಅದ್ರ ಕ್ಲಿಪ್ಪಿಂಗ್ನ ನಾನು ತೊಗೊಳ್ಳಿಲ್ಲ, ಯಾಕೆಂದರೆ ಬೆಳಗ್ಗೆ ಬೆಳಗ್ಗೆನೇ ಮೈಂಡ್ ಅಪ್ಸೆಟ್ ಆಗಿದ್ದರಿಂದ ನನಗೆ ವೀಡಿಯೋ <laughs> ಮಾಡಬೇಕು ಅನ್ನೋ ಇಂಟೆನ್ಷನ್ನೇ ಬರಲಿಲ್ಲ. ಸರಿ ಆಯಿತು ಹೋಗಲಿ, ಅದನ್ನು ಬಿಟ್ಟಾಕಿ ಮತ್ತೆ ಏನಿದೆಯೋ ಅದನ್ನು ನೋಡೋಣ ಅಂಥೇಳಿ ಹಾಗೆ ಅದನ್ನೆಲ್ಲ ಸ್ವಲ್ಪ ಎಲ್ಲೆಲ್ಲಿಗೆ ಕಡ್ದಿತ್ತೋ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ, ಸೊ ಅದಕ್ಕೆ ಎಲ್ಲೆಲ್ಲಿ ಚಿಗುರ್ತಿದೆಯೋ ಅಷ್ಟಕ್ಕೆ ಮಾತ್ರ ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಅದು ಎಲ್ಲಿ ಡ್ಯಾಮೇಜ್ ಮಾಡಿತ್ತಲ್ಲ ಸೊ ಅದು ಹತ್ರನೇ ಸ್ವಲ್ಪ ಕಟ್ ಮಾಡಿಬಿಟ್ಟು ಚೆನ್ನಾಗಿ ನೀರು ಹಾಕಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ತುಂಬ ಬೇಜಾರಾಗೋಯಿತು ನನಗಂತೂ. ಓಕೆ, ಇರಲಿ ಪರವಾಗಿಲ್ಲ. ಹಾಗೆ ಕಿಚನಿಗೆ ಬಂದು ನಾರ್ಮಲಿ ನಾನು ಹೇಗೆ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ತೊಗೋತೀನೋ ಹಾಗೆ ಇವತ್ತು ಕೂಡ ಜೀರಿಗೆ ನೀರನ್ನು ಕಾಯಿಸಿ ತೊಗೊಂಡೆ. ಮತ್ತು ಬೆಳಗ್ಗೆನೇ ರೇಷನ್ಗಳು ಕೂಡ ತುಂಬಾ ಕಮ್ಮಿ, ಅಂದರೆ ಕೆಲವೊಂದು ಗ್ರೋಸರೀಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಕೆಲವೊಂದು ಸ್ವಲ್ಪ ಸ್ವಲ್ಪ ಮಾತ್ರ ಇತ್ತು. ಸರಿ ಆಯಿತು ತರಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಜೆಪ್ಟೋದಲ್ಲಿ ಬುಕ್ ಮಾಡಿ ತರಿಸ್ಕೊಂಡೆ. ಸೊ ಒಳ್ಳೆ ರೇಟಿಂಗ್ಸ್ ಕೂಡ ಇತ್ತು, ಚೆನ್ನಾಗಿತ್ತು. ಪ್ಯಾಕಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಜೆಪ್ಟೋದಲ್ಲಿ ಒಳ್ಳೆ ಪ್ಯಾಕಿಂಗ್ ಮಾಡ್ತಾರೆ. ನೋಡ್ತಿದ್ರೇ ಏನೋ ಒಂಥರ ಫ್ರೆಶ್ ಅನ್ನೋ ಥರ ಫೀಲ್ ಆಗುತ್ತೆ, ಫ್ರೆಶ್ ಆಗಿದೆ ಅನ್ನೋ ಥರ. ಸೊ ಒಳ್ಳೆ ಒಳ್ಳೆ ಫ್ರೆಶ್ ಆಗಿರುವಂತಹ ತರಕಾರಿ, ಸೊಪ್ಪು ಎಲ್ಲನೂ ತರಿಸ್ಕೊಂಡಿದ್ದೆ. ಸೊ ನೋಡ್ತಿರ್ಬೋದು ನೀವು ಕೂಡ ಪ್ಯಾಕಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ಇದು ಒಂದೇ ಬ್ಯಾಗಲ್ಲಿ ಇಷ್ಟೊಂದು ಬಂದಿಲ್ಲ, ಟೂ ಬ್ಯಾಗ್ ಕೊಟ್ಟಿದ್ದರು. ಸೊ ನಿಮಗೆ ಈ ರೀತಿ ಒಂದೇ ಬ್ಯಾಗಿಗೆ ಎಲ್ಲನೂ ಕೊಡಲ್ಲ ಅವರು. ಸ್ವಲ್ಪ ಇದ್ದರೂ ಕೂಡ ಒಂದೊಂದು ಬ್ಯಾಗಿಗೆ ಎರಡೆರಡು ಬ್ಯಾಗು, ಮೂರು ಮೂರು ಬ್ಯಾಗ್ ಅಂತ ಹೇಳಿ ಕೊಡ್ತಾರೆ. ಕಂಜೂಸ್ ಎಲ್ಲ ಮಾಡಲ್ಲ ಅವರು. ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಬರೀ ಒಂದು ಆಯಿಲು, ಹಾಲು, ಮೊಸರು, ಬಿಸ್ಕೆಟ್ ಈ ರೀತಿ ಬುಕ್ ಮಾಡಿರ್ತೀವಿ. ಆಮೇಲೆ ಅದ್ರ ಜೊತೆಗೆ ಒಂದಷ್ಟು ತರಕಾರಿಗಳನ್ನು ಬುಕ್ ಮಾಡಿರ್ತೀವಿ ಅಂತ ಇಟ್ಕೊಳ್ಳಿ. ಹಾಲು, ಮೊಸರು ಈ ರೀತಿ ಇದನ್ನು ಸಪ್ರೇಟ್ ಒಂದು ಬ್ಯಾಗ್ ಮಾಡ್ತಾರೆ, ಚಿಕ್ಕ ಬ್ಯಾಗು. ಇನ್ನೊಂದಕ್ಕೆ ಸೊಪ್ಪು, ತರಕಾರಿ ಇದನ್ನೆಲ್ಲ ಒಂದು ಬ್ಯಾಗ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಕೊಡ್ತಾರೆ. ಆ ಬ್ಯಾಗ್ ಕೊಡೋವಾಗ ನಾನು ಅನ್ಕೋತಾ ಇದ್ದೆ, ಈ ಥರ ಬ್ಯಾಗಿಗೂ ಕೂಡ ನಮ್ಮ ಹತ್ರನೇ ಬಿಲ್ ಮಾಡ್ಕೋತಾರೆ, ಅಂದರೆ ಜಾಸ್ತಿ ತೊಗೋತಾರೆ ಮತ್ತು ಡೆಲಿವರಿ ಚಾರ್ಜಸ್ ಎಲ್ಲ ತೊಗೋತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಥರ ಎಲ್ಲ ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ ಮಾತ್ರ ಗ್ರಾಸರೀಸು. ಇದರಲ್ಲಿ ಫ್ರೆಶ್ ಆಗಿ ಕೂಡ ಬರ್ತಾಯಿದೆ. ನಾನು ಓಪನ್ ಮಾಡಿ ನೋ ಬರೀ ಕವರ್ ಅಷ್ಟೇ ಅಲ್ಲ, ನಿಮಗೆ ನೋಡಿದ್ರೆ ಏನೋ ಫ್ರೆಶ್ ಅನ್ನೋ ಥರ ಫೀಲ್ ಆಗುತ್ತೆ ಅನ್ನೋದಲ್ಲ, ಒಳಗಡೆ ಇರುವಂತಹ ಪದಾರ್ಥ ಅಂದರೆ ಐಟಮ್ಗಳು ಕೂಡ ಎಷ್ಟು ಫ್ರೆಶ್ ಆಗಿದೆ ಅನ್ನೋದನ್ನು ಕೂಡ ನಾನು ಅಬ್ಸರ್ವ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಯಾವ ಯಾವುದೂ ಎಲ್ಲೂ ಕೊಳ್ತೋಗಿರಲ್ಲ ಮತ್ತು ವೇಸ್ಟ್ ಆಗುವಂಥದ್ದನ್ನು ಯಾವುದನ್ನು ಫಿಲ್ ಮಾಡಿ ಪ್ಯಾಕ್ ಮಾಡಲ್ಲ ಅವರು. ಸೊ ಚೆನ್ನಾಗಿರುತ್ತೆ. ಹಾಗೆ ಕೆಲವೊಂದಷ್ಟು ಆ ಹಾಲು ಮತ್ತು ಮೊಸರು, ಆಯಿಲು, ಟೊಮೆಟೊ ಮತ್ತು ಕೆಲವೊಂದು ತರಕಾರಿಗಳು ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಇವತ್ತು ತರಿಸ್ಕೊಳ್ಳೋಣ, ಸೊ ಬೆಳಗ್ಗೆನೇ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಗ ಸರಿ ಇದನ್ನೆಲ್ಲ ತರಿಸ್ಕೊಂಡು ಅದರಲ್ಲಿ ಏನಾದರೂ ಒಂದು ಐಟಮಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಸರಿ ಆಯಿತು ಅಂತ ಹೇಳಿ ನಾನೇನು ಮಾಡಿದೆ, Livar gravy ಮಾಡಿಬಿಟ್ಟು ರೋಟಿ ಸುಟ್ಕೊಡೋಣ ಅಂತೇಳಿ ಪ್ಲ್ಯಾನ್ ಹಾಕ್ದೆ. ಸೊ ಆಮೇಲೆ ನನ್ನ ಹಸ್ಬೆಂಡನ್ನ ಕೇಳಿದೆ, ಈ ರೀತಿ ಮಾಡಿಕೊಡ್ಲಾ ಅಂತ. ಆಯಿತು ಮಾಡಮ್ಮ ಅಂತ ಹೇಳಿದ್ರು. ನನಗೆ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಈ ಲಿವರ್ ತೊಳೆದ್ರೆ, ಚಿಕನ್ ತೊಳೆದ್ರೆ, ಫಿಶ್ ಏನಾದರೂ ಕ್ಲೀನ್ ಮಾಡಿದ್ರೆ ಊಟನೇ ಸೇರಲ್ಲ ಅವತ್ತಿನ ದಿನ, ಏನು ಅಂತ ಗೊತ್ತಿಲ್ಲ, ಒಂಥರ ಯಾಕೋ ಒಂಥರ ಆಗ್ತಾಯಿದೆ. ಸೊ ಒಂಥರ ಅಸಹ್ಯ ಆಗ್ತಿತ್ತು ನನಗೇನೆ ಸ್ಮೆಲ್ಲಿಗೆ, ಮತ್ತು ಬ್ಯಾಡ್ ಸ್ಮೆಲ್ ಬರೋದು ಲಿವರ್ದೆಲ್ಲ. ಸೊ ಅದಕ್ಕೆ ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ನನಗೆ ಈ ಥರ ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ಮುಂಚೆ ತಿನ್ನೋ ಥರ ಅನ್ಸ್ ತಿನ್ಬೇಕು ಅನ್ನಿಸ್ತಾ ಇಲ್ಲ ಚಿಕನ್ನ ನೋಡಿದ್ರೆ, ಮತ್ತು ಈ ಲಿವರು ಇದನ್ನೆಲ್ಲ ವಾಶ್ ಮಾಡಿದ ದಿವಸ ನನಗೆ ನಾನು ಅಡುಗೆ ಮಾಡಿ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ ಅಂತ. ಸೊ ಅದಕ್ಕೆ ನನ್ನ ಮನೆಯವ್ರು ಹೇಳ್ತಾಯಿದ್ರು, ಸರಿ ನೀನು ವಾಶ್ ಮಾಡಿಕೊಡು, ನಾನು ಮಾಡ್ತೀನಿ, ಆವಾಗ ನೀನು ಆ ಥರ ಫೀಲ್ ಬರೋಲ್ಲ ಅಂತ ಹೇಳಿದ್ರು. ಸರಿ ಆಯ್ತಂತೇಳಿ ನಾನು ವಾಶ್ ಮಾಡಿಕೊಡ್ತಾಯಿದ್ದೆ. ಹಾಗೇ ರೆಡಿಮೇಡ್ ರೋಟಿ ಅಂತ ಕೂಡ ಬರ್ತಾಯಿದೆ ಝೆಪ್ಟೋದಲ್ಲಿ. ಒಂಥರ ತುಂಬ ಚೆನ್ನಾಗಿದೆ, ಮನೆಯಲ್ಲೇ ಮಾಡಿರೋವಂಥ ರೋಟಿ ಥರನೇ ಇದೆ ಫೀಲು. ಆ್ಯಕ್ಚುಲಿ ಅದು ಮನೆಯಲ್ಲೇ ಮಾಡಿ ಪ್ಯಾಕಿಂಗ್ ಮಾಡಿ ಶೇರ್ ಮಾಡ್ತಿದ್ದಾರೆ ಅನ್ಕೋತೀನಿ ನನ್ನ ಪ್ರಕಾರ. ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತೂ. ಅದಕ್ಕೆಲ್ಲ ಸಬ್ಬಕ್ಕಿ ಎಲೆ ಅಲ್ಲ, ಸಬ್ಬಕ್ಕಿ ಎಲೆಗಳನ್ನೆಲ್ಲ ಹಾಕಿ ಚೆನ್ನಾಗಿ ತಟ್ಟಿ, ಅಂದರೆ ಮಿಷಿನಲ್ಲೇ ಪ್ರೆಸ್ಸಿಂಗ್ ಮಾಡಿ ಆ ಥರ ಸೇಲ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಮಾತ್ರ ರೋಟಿ ಅಂತೂ.
ಸೇಮ್ ಮನೆಯಲ್ಲೇ ಮಾಡಿರೋ ಥರನೇ ಇತ್ತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿತ್ತು ಮಾತ್ರ ರೊಟ್ಟಿ. ಎಷ್ಟು ಕೊಟ್ಟರು ತಿನ್ನಬಹುದು ಅನ್ನೋ ಥರ ಇತ್ತು, ಅಷ್ಟು ಚೆನ್ನಾಗಿತ್ತು. ಅದು ಒಳ್ಳೆ ಏನು ಇಷ್ಟಿಷ್ಟೇ ಅಗಲ ಇರುತ್ತೆ ಪೂರಿ ಥರ. ಒಬ್ಬರೇ ಒಂದು ಐದು ಆರು ತಿನ್ನೋ ಥರ ಇತ್ತು. ಸೊ ಒಂದು ಪ್ಯಾಕಲ್ಲಿ ಒಂದು ಆರು ಪೀಸ್ ಬರುತ್ತೇನೋ ಅಷ್ಟೇ, ಚಿಕ್ಕ ಚಿಕ್ಕದಾಗಿರುತ್ತೆ. ಸೊ ಹಂಗಾಗಿ ಆ ಥರ ಹೇಳಿದೆ. ಇವಾಗ ನಾನು ಗ್ರೇವಿನ ಮಾಡ್ಕೊಳ್ಳೋದಕ್ಕೆ ಸೊ ಅದಕ್ಕೆ ನನಗೆ ಸ್ವಲ್ಪ ಹುಳಿ ಬೇಕಾಗಿತ್ತು. ಹುಳಿ ಬಂದುಬಿಟ್ಟು ನನಗೆ ನಮ್ಮ ಅತ್ತೆ ತಂದು ಕೊಟ್ಟಿದ್ದು. ಅವ್ರು ಬರುವಾಗ ನನಗೆ ಊರಿಂದ ತಗೊಬಂದು ಕೊಟ್ಟಿದ್ದರು. ಬಾಟಲ್ ಕೂಡ ಅವರೇ ತೊಗೊಂಡು ಬಂದಿದ್ದು. ಆ್ಯಕ್ಚುಲಿ ನೀವು ಇದನ್ನು ನೋಡಿಬಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಇದು ಡ್ರಿಂಕ್ಸ್ ಬಾಟಲೇನೆ. ಆದರೆ ಊರಲ್ಲಿ ನಾನು first last time last time ಹೋದಾಗ ಜೇನುತುಪ್ಪ ತೊಗೊಂಡು ಬಂದಿದ್ದೆ ಇದರಿಂದ. ಆವಾಗಲೂ ಕೂಡ ನನಗೆ ನಮ್ಮ ಮಾವನೇ ಕೊಟ್ಟು ಕಳಿಸಿದ್ದು ಜೇನುತುಪ್ಪನ. ಸೊ ನನಗೆ ಸ್ವಲ್ಪ ಜೇನುತುಪ್ಪ ಬೇಕಾಗಿತ್ತು. ಹಾಗಾಗಿ ನಮ್ಮ ಮಡಿಕೇರಿ ಸೈಡಲ್ಲೆಲ್ಲ ಅಂಗಡಿಗಳಲ್ಲಿ, ಪ್ರತಿ ಅಂಗಡಿಗಳಲ್ಲೂ ಜೇನುತುಪ್ಪನ ಈ ರೀತಿ ಬಾಟಲಲ್ಲೇ ಹಾಕಿಬಿಟ್ಟೆ ಸೇಲ್ ಮಾಡ್ತಾ ಇರ್ತಾರೆ. ಸೊ ನನಗೆ ಅಲ್ಲಿ ಹೋದಾಗ ಶಾಕ್ ಆಯ್ತು, ಇದು ಆ ಕಲರ್ ಇರೋದಕ್ಕೂ ಆ ಬಾಟ್ಲಲ್ಲಿ ಇರೋದಕ್ಕೂ ಏನಿದು, ನಾನು ಜೇನುತುಪ್ಪ ಕೇಳಿದ್ರೆ ಇವರು ಡ್ರಿಂಕ್ಸ್ ಕೊಡ್ತಿದ್ದಾರಲ್ಲ, ಈ ಥರ ರೇಷನ್ ಶಾಪಲ್ಲೆಲ್ಲ ಈ ಥರ ಡ್ರಿಂಕ್ಸ್ ಇಟ್ಕೊಂಡು ಮಾರ್ ಮಾರ್ತಾರಾ ಅಂತ ನನ್ನ ಹಸ್ಬೆಂಡನ್ನ ನಾನು ಕ್ವಶನ್ ಮಾಡ್ತಾಯಿದ್ದೆ ಮಡಿಕೇರಿಗೆ ಹೋಗಿದ್ದಾಗ. ಅಂದರೆ ನಾನು ಫ ಅಂದರೆ ಮದುವೆ ಆಗಿದ್ದ ಹೊಸರಲ್ಲಿ ನಾನು ಆ ರೀತಿ ಕೇಳ್ತಾಯಿದ್ದೆ ನಮ್ಮ ಮನೆಯವ್ರನ್ನ. ಸೊ ಅವಾಗ ಅವ್ರು ಹೇಳ್ತಾಯಿದ್ರು, ಇಲ್ಲ ಇಲ್ಲ, ಆ ಥರ ಡ್ರಿಂಕ್ಸ್ ಬಾಟ್ಲಲ್ಲಿ ಜೇನುತುಪ್ಪನ ಹಾಕಿ ಇವರು ಸೇಲ್ ಮಾಡ್ತಾರೆ ಅಂತ ಹೇಳ್ತಿದ್ರು. ಸರಿ ಅಂತೇಳಿ ನಮ್ಮ ಮಾವನು ಕೂಡ ನಾನು ಕೇಳಿದ್ದಕ್ಕೆ ನಗಾಡ್ಕೊಂಡು ಹೇಳ್ತಾಯಿದ್ರು, ಇಲ್ಲವ್ವ ಅದು ಆ ಥರ ಅಲ್ಲ, ಜೇನುತುಪ್ಪನ ಅಂದರೆ ನ್ಯಾಚುರಲ್ ಮರ ಮರದಿಂದ ಜೇನುತುಪ್ಪನ ಬಿಡಿಸಿ ಈ ಥರ ಬಾಟ್ಲಿಗೆ ಹಾಕಿ ಮಾರ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಆವಾಗ ತಂದಿಟ್ಕೊಂಡಂಥ ಬಾಟಲ್ಲು ಹಾಗೆ ಇತ್ತು, ಮತ್ತು ಬಿಸಾಕೋದು ಬೇಡ ಅಂತೇಳಿ ಹಾಗೆ ಇಟ್ಕೊಂಡಿದ್ದೆ. ಅದೇ ಬಾಟಲ್ಗೆ ಇವತ್ತು ನಮ್ಮ ಅತ್ತೆ ಹುಳಿ ತಂದು ಕೊಟ್ಟಿದ್ದರು. ಆ ಹುಳಿನ ಹಾಕ್ಬಿಟ್ಟು ಇವತ್ತು ಎತ್ತಿಟ್ಕೋತಾ ಇದ್ದೀನಿ. ಈ ಹುಳಿ ಬಂದ್ಬಿಟ್ಟು ಕೊಡಂಪುಲ್ಲಿ ಅಂತ ನಾನು ಒಂದು ಸರಿ ಹೇಳಿದ್ದೆ ನಿಮಗೆ. ಈ ಮಡಿಕೇರಿ ಸೈಡು ಮತ್ತು ಕೇರಳ ಸೈಡು ಎಲ್ಲ ಸಿಕ್ಕುತ್ತೆ, ಆ ಮರಗಳು ಜಾಸ್ತಿ ಆ ಕಡೆನೇ ಬೆಳೆದಿರ್ತಾರೆ. ಸೊ ಹಾಗಾಗಿ ಕೇರಳದವ್ರ ಹತ್ರ ಇದು ತುಂಬಾ ಸಿಕ್ಕುತ್ತೆ ಚೆನ್ನಾಗಿ. ನಮಗೆ ಮಡಿಕೇರಿ ಸೈಡಲ್ಲೂ ಕೂಡ ಸಿಗುತ್ತೆ. ನಮ್ಮ ಮಾವ ಅವರೇ ಹಾಕ್ಕೊಂಡಿದ್ದಾರೆ ಮರನ. ಹಂಗಾಗಿ ನಮ್ಮ ಅತ್ತೆ ಅದನ್ನು ತಗೊಬಂದು ಬಿಡಿಸಿ ಕುಯ್ದು ಅದನ್ನೆಲ್ಲ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ರಸನ ತೆಗಿತಾರೆ. ಸೊ ಅದನ್ನು ತೊಗೊಂಡು ಒಂದು ಬಾಟ್ಲಿಗೆ ಹಾಕ್ಕೊಂಡು ತೊಗೊಂಡು ಬಂದಿದ್ದರು. ಸರಿ ಆಯಿತು ಅಂತೇಳಿ ನಾನು ಅದನ್ನು ಫಿಲ್ಟರ್ ಮಾಡಿ ಮತ್ತೆ ಇನ್ನೊಂದು ಬಾಟ್ಲಿಗೆ ಅದನ್ನು ಹಾಕೋತಾ ಇದ್ದೀನಿ. ಹಾಗಾಗಿ ಇಷ್ಟು ಡೀಟೇಲಾಗಿ ಹೇಳ್ತಾ ಇದ್ದೀನಿ, ಮತ್ತು ನೋಡಿದವರು ತಪ್ಪು ತಿಳ್ಕೊಬೋದು, ಅದಕ್ಕೆ ಬೇರೆ ರೀತಿ ಕಮೆಂಟ್ಸ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕಷ್ಟೇ. ಸೊ ಇವಾಗ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಸಿಂಪಲ್ಲಾಗಿ Livar gravy ನ ಮಾಡ್ಕೊಂಡ್ವಿ. ಹಾಗೆ ಅದ್ರ ಜೊತೆಗೆ ರೋಟಿನ ಕೂಡ ಚೆನ್ನಾಗಿ ಬೇಯಿಸ್ಕೊಂಡೆ. ಇದಕ್ಕೆ ಆಯಿಲ್ ಹಾಕಿನೇ ಸುಟ್ಕೋಬೇಕಂತ ಏನಿಲ್ಲ, ಹಾಗೆಯೇ ಪ್ಲೈನಾಗಿ ನಾವು ಸುಟ್ಕೋಬೋದು ರೋಟಿನ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊ ನೀಟಾಗಿ ಬೇಯಿಸ್ಕೊಂಡು ತಿನ್ನಬೇಕು, ಇಲ್ಲಾಂದರೆ ಹಸಿ ಹಸಿ ಥರ ಫೀಲ್ ಆಗುತ್ತೆ. ಸೊ ಚೆನ್ನಾಗಿ ಬೇಯಿಸ್ಕೊಂಡು ತಿನ್ನಬೇಕು. ಚೆನ್ನಾಗಿ.
ಚೆನ್ನಾಗಿತ್ತು ಮಾತ್ರ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಬೆಳಗ್ಗೆ ಬೆಳಗಿನ ಬ್ರೇಕ್ಫಾಸ್ಟು. ಯಾಕಂದರೆ ಬೆಳಗ್ಗೆನೇ ಬೇಜಾರಾಗಿದ್ದರಿಂದ ಒಂದೊಳ್ಳೆ ಬ್ರೇಕ್ಫಾಸ್ಟ್ನ ಕೂಡ ಮಾಡ್ಕೊಂಡ್ವಿ. ಅದಾದಮೇಲೆ ನನ್ನ ಹಸ್ಬೆಂಡು ಅವ್ರ ಕೆಲ್ಸಕ್ಕೆ ಹೊರಟರು, ನಾನು ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದೆ. ಸೊ ಕಸ ಗುಡಿಸ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ಆಚೆ ಹೋಗ್ಬಿಟ್ಟು ಬಾಗಿಲು ತೊಳೆದು ನೆಲ ಒರೆಸ್ಕೋತಾ ಇದ್ದೆ. ನೆಲ ಒರೆಸ್ಕೋತಿದ್ದಂಗೆ ಆಚೆ ಜೋರಾಗಿ ಸೌಂಡ್ ಬರೋಕ್ಕೆ ಶುರು ಆಯಿತು. ಏನು ಸೌಂಡು ಅಂತ ನೋಡಿದ್ರೆ ಜೋರು ಮಳೆ ಇದ್ದಕ್ಕಿದ್ದಂಗೆ. ಈಗಷ್ಟೇ ಬಾಗಿಲು ತೊಳೆದು ಒಳಗಡೆ ಬಂದೆ, ಮಳೆನೇ ಮಳೆ ಬರೋ ಒಂದು ಸೂಚನೆನೇ ಇರಲಿಲ್ಲ. ಇದ್ದಕ್ಕಿದ್ದಂಗೆ ಈ ಮಳೆ ಎಲ್ಲಿಂದ ಬರ್ತಿದೆ ಅಂತ ಅಂದ್ಕೊಂಡೆ. ಸರಿ ಆಯಿತು ಅಂತೇಳಿ ನಿಮಗೂ ತೋರಿಸೋಣ ಅಂಥೇಳಿ ಆಚೆ ಬಂದೆ. ನೋಡಿ ನೆಲ ಒರೆಸ್ಬಿಟ್ಟು ಎಷ್ಟು ಜೋರು ಮಳೆ. ಅಯ್ಯೋ, ಅದು ಎಲ್ಲಿ ಯಾವಾಗ ಹೆಂಗೆ ಬರುತ್ತೆ ಅಂತಲೇ ಹೇಳೋಕ್ಕೆ ಬರ್ತಾಯಿಲ್ಲ. ಈಗೀಗ ಬರೋ ಮಳೆ ಅಂತೂ ಡೈಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ. ಯಾವತ್ತೋ ಒಂದಿನ ಅಪರೂಪಕ್ಕೆ ಬಿಸಿಲು ನೋಡೋ ಥರ ಆಗ್ತಾಯಿದೆ. ಯಾವಾಗ ಬಿಸಿಲು ನೋಡ್ತೀನೋ ಕಂಟಿನ್ಯೂಸ್ ಆಗಿ ಅಂತ ಅನಿಸ್ಬಿಟ್ಟಿದೆ ನನಗಂತೂ. ನಮಗಂತೂ ಹೆಂಗೆ ಅನಿಸಿದೆ ಅಂತಂದರೆ ಮಳೆ ಬರಲಿಲ್ಲ ಅಂದರೂ ಕಷ್ಟ, ಬಂದರೂ ಕಷ್ಟ. ಸಮ್ಟೈಮ್ಸ್ ನಾವಂತೂ ನಿಮ್ಮ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಕೆಲವೊಂದು ಟೈಮು, ಅಂದರೆ ನೀರು ಬರದೇ ಇರೋ ಟೈಮಲ್ಲಿ ನಮ್ಗೆ ಎಷ್ಟು ಕಷ್ಟ ಆಗ್ತಿತ್ತು ಅಂತಂದರೆ ಯಾವಾಗ್ಲೂ ನಾವು ಅದೇ ಕೇಳ್ಕೊತಿದ್ವಿ, ದೇವರೇ ಮಳೆ ಬರೋ ಹಾಗೆ ಮಾಡಪ್ಪ, ದೇವರೇ ಮಳೆ ಬರೋ ಹಾಗೆ ಮಾಡಪ್ಪ, ನೀರಿಲ್ಲ, ನೀರಿಗೆ ತುಂಬ ತೊಂದರೆ ಆಗಿದೆ, ನೀರಿಗೆ ಒಂಥರ ಬರನೇ ಬಂದುಬಿಟ್ಟಿದೆ, ಮಳೆ ಬರ್ಸಪ್ಪ ಅಂತ ಎಷ್ಟು ಬೇಡ್ಕೋತಿದ್ವಿ. ಆವಾಗ ಬರಲಿಲ್ಲ ಮಳೆ, ನಾವು ಚೆನ್ನಾಗಿ ನೀರಿಲ್ಲ ಅಂತ ಅನುಭವಿಸಿದ್ವಿ ಕಷ್ಟನ. ಸೊ ಇವಾಗ ಬೇಡಪ್ಪ ನಿಲ್ಲಿಸ್ಬಿಡು ಸಾಕು, ಎಷ್ಟು ಉಯಿಸ್ತೀಯ ಅಂತ ಕೇಳ್ಕೊತಾ ಇದ್ದೀವಿ, ನಿಲ್ಲಿಸ್ತಾನೇ ಇಲ್ಲ. ಸೊ ಅಷ್ಟು ಮಳೆ ಹುಯ್ತಾ ಇದೆ. ಮಳೆರಾಯ ಏನಕ್ಕಷ್ಟು ಕೋಪ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ, ಅಷ್ಟು ಮಳೆ ಹುಯ್ತಾ ಇದೆ. ಸರಿ ಆಯಿತು ಅಂತ ಹೇಳಿ ಮಧ್ಯಾಹ್ನ ಒಂದಷ್ಟು ಕೆಲಸ ಎಲ್ಲ ಮುಗಿಸಿ, ಒಂಚೂರು ಎಡಿಟಿಂಗ್ ಎಲ್ಲ ಇತ್ತು, ಅದನ್ನು ಕೂಡ ಮುಗಿಸಿ ನೋಡ್ತಿರ್ಬೋದು. ನಾನು ಈಗ ನಾನು ರೀಸೆಂಟಾಗಿ ನಾನು ಹೇಳಿದ್ದೆ three months four months back ನಾನು ವೀಡಿಯೋಸ್ ಎಲ್ಲ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಸೊ ಆ ವೀಡಿಯೋಸ್ ಎಲ್ಲ ಇವಾಗ ಎಡಿಟ್ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ಅದು ನನ್ನ ತಂಗಿ ಮದುವೆಗಳು ಮತ್ತು ನನ್ನ ತಮ್ಮಂದಿರ ಮದುವೆಗಳದ್ದು ವೀಡಿಯೋಸ್ನೆಲ್ಲ ಹಾಕ್ತೀನಿ ಅಂತ ಹೇಳಿದ್ದೆ. ಅಂದರೆ ಕೆಲವರು ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ದಕ್ಕೆ ಹೇಳಿದ್ದೆ. ಸೊ ಅದೇ ಈ ವಿಡಿಯೋಗಳನ್ನ ಎಡಿಟ್ ಮಾಡಿ ಒಂದಿನ ಅದು ಒಂದಿನ ಇದು ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ವಿಡಿಯೋಗಳನ್ನೇ ಸ್ವಲ್ಪ ಎಡಿಟ್ ಮಾಡೋದಿತ್ತು, ಅದನ್ನೆಲ್ಲ ಎಡಿಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಸಂಜೆ ಅಡುಗೆ ಏನು ಮಾಡೋದು ಅಂತ ಹೇಳಿ ಕಿಚನಿಗೆ ಬಂದೆ. ಸೊ ಅಡುಗೆ ಸರಿ ಏನಾದರೂ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಎಲೆಕೋಸೆಲ್ಲ ಇತ್ತು, ಎಲೆಕೋಸನ್ನೆಲ್ಲ ಚೆನ್ನಾಗಿ ಹಚ್ಚಿ ಅದನ್ನು ಚೆನ್ನಾಗಿ ನೀರಲ್ಲಿ ಬೇಯಿಸ್ಕೊಂಡು ಅದರದ್ದು ಪಲ್ಯನ ಮಾಡಿಕೊಂಡು, ತಿಳಿ ಸಾಂಬಾರು ಅಂದರೆ ಬೇಳೆ ಸಾಂಬಾರನ್ನು ಮಾಡಿಕೊಂಡು ಸ್ವಲ್ಪ ರೈಸ್ನು ಕೂಡ ಮಾಡಿಕೊಂಡು ಇವಾಗ ಅದ್ರ ಜೊತೆಗೆ ಒಂಚೂರು ಆಮ್ಲೆಟ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಇವಾಗ ಮಳೆ ಸೀಸನ್ ಅಲ್ವಾ, ಈ ರೈನಿ ಸೀಸನಲ್ಲಿ ಒಂಥರ ಚೆನ್ನಾಗಿರುತ್ತೆ ಚಿಲ್ಲಾಗಿ. ಕಾಫಿ ಆಗಲಿ, ಆಮ್ಲೆಟ್ ಆಗಲಿ, ಚಿಕನ್ ಫ್ರೈ ಆಗಲಿ, ಈ ರೀತಿ ಚೆನ್ನಾಗಿರುತ್ತೆ ಒಂಥರ. ತಿಂತಾಯಿದ್ರೆ ತಿನ್ಬೇಕನ್ಸುತ್ತೆ ಈ ಬಜ್ಜಿ ಬೋಂಡ ಎಲ್ಲ. ಸೊ ಹಾಗಾಗಿ ಆಮ್ಲೆಟ್ನ ಮಾಡ್ಕೋತಾ ಇದ್ದೆ ಊಟಕ್ಕೆ. ಯೂಶಲಿ ನೈಟು ಊಟ ಮಾಡುವಾಗ ಸ್ವಲ್ಪ ನಮ್ಮ ಮನೆಯವರು ಚೆನ್ನಾಗಿ ಊಟ ಮಾಡ್ತಾರೆ, ಯಾಕೆಂದರೆ ಬೆಳಗ್ಗೆನೂ ಬೇಗನೆ ಹೋಗ್ತಾರೆ. ಸೊ ಹಾಗಾಗಿ ಅವ್ರಿಗೆ ಟೆನ್ಷನಲ್ಲಿ ಸ್ವಲ್ಪ ಚೆನ್ನಾಗಿ ತಿನ್ನಬೇಕು ಅಂತ ಆಗಲ್ಲ, ತಿನ್ನೋಕ್ಕಾಗಲ್ಲ. ಇನ್ನು ಮಧ್ಯಾಹ್ನ ಕೊಟ್ಟಿರೋ ಬಾಕ್ಸಲ್ಲಿ ಅವ್ರು ಎಷ್ಟಿದೆಯೋ ಅಷ್ಟನ್ನು ತಿನ್ಬೋದು ಅಷ್ಟೇ. ಆ ಬಾಕ್ಸು ಕೂಡ ಚಿಕ್ಕದಿರುತ್ತೆ. ಸೊ ತಿನ್ನೋದು ನೈಟ್ ಒಂದು ಹೊತ್ತು ಊಟನ ಸ್ವಲ್ಪ ಚೆನ್ನಾಗಿ ತಿನ್ನಲಿ ಅಂತ ಹೇಳ್ಬಿಟ್ಟು ಎರಡು ಥರ ಪಲ್ಯ ಆ ಥರ ಎಲ್ಲ ಮಾಡ್ತಾಯಿರ್ತೀನಿ. ಅವ್ರಿಗೆ ಆ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ಊಟ ಮಾಡ್ತಾರೆ. ಸೊ ಹಾಗಾಗಿ ನೈಟ್ ಊಟನ ಒಂಚೂರು ಚೆನ್ನಾಗಿಯೇ ಮಾಡೋಣ ಅಂತೇಳಿ ಮಾಡ್ತಾಯಿರ್ತೀನಿ ಯಾವಾಗ್ಲೂ. ಸೊ ಇವತ್ತು ನೈಟ್ ಊಟಕ್ಕೆ ಅನ್ನ, ಬೇಳೆ ಸಾಂಬಾರು, ಪಲ್ಯ ಅಂದರೆ ಎಲೆಕೋಸಿನ ಪಲ್ಯ ಮತ್ತು ಜೊತೆಗೆ ಮೊಟ್ಟೆ ಆಮ್ಲೆಟು. ಸೊ ಇವತ್ತಿನ ರಾತ್ರಿ ಊಟ ಹೀಗಿತ್ತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ. ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ take care, bye, thanks for watching.